ಸತ್ಯವ್ರತ ಪಟ್ಟಕ್ಕೆ ಬಂದ. ಇವನಿಗೆ ತಕ್ಕಂಥ ಸತಿ ಅಂದರೆ ಚಂದ್ರಹಾಸೆ. ಅಷ್ಟೇ ರೂಪವತಿ, ಅಷ್ಟೇ ಗುಣವಂತೆ. ಆಹಾ, ಎಂಥ ಮಹಾತಾಯಿ! ದಿನನಿತ್ಯವೂ ದೇವಿಯ ಮಂದಿರಕ್ಕೆ ಬಂದು ತಟ್ಟೆಯಲ್ಲಿ ಗಂಧ ಕುಸುಮ ಎಲ್ಲವನ್ನು ಇಟ್ಟುಕೊಂಡು ಆ ದೇವಿಯನ್ನು ಆರಾಧನೆ ಮಾಡೋಣಂತೆ. ನನ್ನ ಪತಿ ಗುಣವಂತನಾಗಲಿ, ಯಶೋವಂತನಾಗಲಿ, ಐಶ್ವರ್ಯವಂತನಾಗಲಿ, ದೀರ್ಘಾಯುಷ್ವಂತನಾಗಲಿ. ಈಗಲೂ ಕೆಲವು ಕಡೆ ಅಂತಾರೆ, ಇವನ ಅಪ್ಪ ಬಂದು ಚಾಪೆ ಸುತ್ಕೊಂಡೋಗ, ನೆಗಬಿದ್ದಲ್ಲಿ ಕೈ ಆದಾಗ ಓದಾದಿ ನಿಂತಿದ್ದು ಬತ್ತೆ ಕೈ ಕಣ್ಣಾಗ ಹಾಕೊಳ್ಳಿ. ಇಲ್ಯಾರು ಅನ್ನಲ್ಲ, ಇದು ಬೇರೆ ಕಡೆ ವಿಚಾರ. ಇದು ಒಂದು ಮಂತ್ರನಯ, ಇದು ಬಾಯ್ಪಾಠ ಮಾಡ್ಕೋಬೇಕಷ್ಟೇ ನೀವು. ಕೆಲವರು ನನಗಿಂತ ಉದ್ದಾಗಿ ಹೇಳ್ತಾರೆ, ವಂಶವೃಕ್ಷ ತೆಗೆದುಬಿಡ್ತಾರೆ. ಆದರೆ ಇಲ್ಲಿ ಮಹಾತಾಯಿ ದಿನನಿತ್ಯವೂ ದೇವಿ ಪೂಜೆ ಮಾಡ್ತಾಳೆ. ಯಾತಕ್ಕೋಸ್ಕರ? ತನ್ನ ರಾಜ್ಯಕ್ಕೋಸ್ಕರ, ತನ್ನ ಒಳಿತಿಗೋಸ್ಕರ, ತನ್ನ ನಾಡಿಗೋಸ್ಕರ, ತನ್ನ ಪತಿಗೋಸ್ಕರ ಪೂಜೆ ಮಾಡಿ.
ಕೊಡಿ ಕರ್ಪೂರ ಕೊಡಿ.
ಶ್ರೀ ತುಳಸಿ ಮಾತಾ ಶುಭಮಯ ಕಾಯ, ಶ್ರೀ ತುಳಸಿ ಮಾತಾ ಶುಭಮಯ ಕಾಯ, ಶುಭೋದಯ ಸುಂದರಿ ಕಾಯ ತಾಯ ಶ್ರೀ ತುಳಸಿ ಮಾತಾ. ಮಾನ್ಯತೆ ಮಂಗಳಾಂಗೆ ಶುಭಾಂಗೆ, ಮಾನ್ಯತೆ ಮಂಗಳಾಂಗೆ ಶುಭಾಂಗೆ, ಮಂಜುಳ ಗುಣಮಯಿ ಸುರನರ ಸೇವಿತೆ ಭಾಗ್ಯ ಪ್ರದಾತೆ. ಅಮ್ಮ ಅಮ್ಮ ಅಮ್ಮ.
ಭಾಗ್ಯ ಪ್ರದಾತೆ ಸುರನರ ಸೇವಿತೆ, ಭಾಗ್ಯ ಪ್ರದಾತೆ ಸುರನರ ಸೇವಿತೆ, ಸುರನರ ಸೇವಿತೆ ಶ್ರೀ ಕುಲ ದೇವತೆ. ಸುರನರ ಸೇವಿತೆ ಶ್ರೀ ಕುಲ ದೇವತೆ, ಶ್ರೀ ತುಳಸಿ ಮಾತ ಶುಭಮಯಿ ತಾಯೆ ತ್ರಿಶೋದಯ ಸುಂದರಿ ತಾಯೇ ತಾಯೆ ಶ್ರೀ ತುಳಸಿ ಮಾತಾ ಅಮ್ಮ.
ಒಂದು ಕಾಯ್ಬೇಕು ಒಂದಿಗೆ
ಈ ರೀತಿಯಾಗಿ ಆ ಜಗಜ್ಜನನ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ.
ಒಂದಿರಿ ಒಂದು ದೀಪ ಹಚ್ಚು,
ಯಾವ ವಶಿಷ್ಠ ಮಹರ್ಷಿಗಳು ಬಂದು ಹೇಳ್ತಾ ಇದ್ದಾರೆ,
ಒಂದು ದೀಪ ಹಚ್ಚ ಅವ್ರು ಹೇಳ್ಕೊಡ್ತಾರೆ ಅವರು.
ಹೇಳ್ತೀನಿ ಹೇಳ್ತೀನಿ.
ಇಲ್ಲ, ದಾಸರೆಲ್ಲ ಹೇಳ್ಕೊಡ್ತಾರೆ ಬಿಡಿ, ದಾಸರು ಹೇಳ್ತಾರೆ ಬಿಡಿ.
ಯಾವ ಮಹಾತಾಯಿ ಪೂಜೆ ಮಾಡ್ತಾ ಇದ್ದಾಳೆ ತನ್ನ ಪತಿಯ ಒಳಿತಿಗಾಗಿ, ತನ್ನ ನಾಡಿನ ಒಳಿತಿಗಾಗಿ. ಈ ವಿಕ್ರಮಾದಿ ಯಾವ ಮಹಾನುಭಾವನಾಥನ ಸತ್ಯವ್ರತನಿಗೆ ಮತ್ತಷ್ಟು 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 ಐಶ್ವರ್ಯ, ಧೀರತ್ವ, ವಿಜಯ ಎಲ್ಲವೂ ದೊರಕ್ತಾ ಇದೆಯಂತೆ. ವಶಿಷ್ಠ ಮಹರ್ಷಿಗಳು ಬಂದು ಹೇಳಿದರು, ವತ್ಸ ಸತ್ಯವ್ರತ, ಗುರುಗಳೇ, ಕಾಲ ಉತ್ತಮವಾಗಿಲ್ಲ ಕಾಣೋ, ಎಚ್ಚರ ರಾಜ. ಏನ್ ಹೇಳಿದ್ರು? ಕಾಲ ಉತ್ತಮವಾಗಿಲ್ಲ. ತಾನು ದೇವೇಂದ್ರನ ಸಭೆಯಲ್ಲಿ ಹಠ ಮಾಡಿ ಬಂದಲ್ಲ ಶನೇಶ್ವರ ಸ್ವಾಮಿ, ಆ ವಿಚಾರವನ್ನು ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ಬಾಳೋರು ಒಂದೇ ಮಾತು, ಬಾಳೆಗೊಂದೇ ಗುಣೆ ಅಂತ ಶಾಸ್ತ್ರ. ಅದರಂತೆಯೇ ಪರಮಾತ್ಮ ಕ್ರೂರನಾಗ್ತಾನೆ. ಸತ್ಯವನ್ನು ಬಿಡಬೇಡ, ಅಸತ್ಯದ ದಾರಿ ನಡೆಬೇಡ, ಧರ್ಮದ ದಾರಿ ನಡೆ ಅಂತಕ್ಕಂಥ ವಿಚಾರವನ್ನು ಮಾರ್ಮಿಕವಾಗಿ ಹೇಳ್ತಾ ಇದೆ. ಕಾಲ ಉತ್ತಮವಾಗಿಲ್ಲ, ಎಚ್ಚರ ಕಾಣು. ಎಚ್ಚರದ ಮಾತನ್ನು ಹೇಳ್ತಾ ಹೊರಟೋಗಿದ್ದಾರೆ. ಇತ್ತ ಕಡೆ ಪರಮಾತ್ಮ ಅಂತರಿಕ್ಷದಲ್ಲಿ ತಾನು ಸಂಚಾರ ಮಾಡ್ತಾ ಇದ್ದಾನೆ. ಇವನ ಜನ್ಮರಾಶಿ ನಾನು ಯಾವಾಗ ಸೇರಬೇಕು? ಯಾವುದಾದರೂ ತಪ್ಪು, ಯಾವುದಾದರೂ ವಿಚಾರ ಅವನಿಂದ ಬರಬೇಕು ತಾನೆ, ಸುಮ್ಮನೆ ಸೇರಕ್ಕಾಗತ್ತಾ? ಇವನು ಮಾಡುವ ದಾನ ಧರ್ಮ ಇದೆಲ್ಲವನ್ನು ನೋಡಿ ಪರಮಾತ್ಮ ಹತ್ರಕ್ಕೆ ಬರಕಾಯ್ತಾ ಇಲ್ಲ, ಸತ್ಯದ ಜ್ವಾಲೆ ಹತ್ರ ಕೂಡ್ತಾ ಇಲ್ಲ. ಒಂದಾನೊಂದು ದಿವಸ ಮಹಾರಾಜ ಒಡ್ಡೋಲಕ್ಕೆ ಬರ್ತಾ ಇದ್ದಾನಂತೆ. ಪರಾಕೇಳೋರು ಹೇಳ್ತಾ ಇದ್ದಾರೆ, ರಾಜಾದಿರಾಜ ರಾಜ ಮಾರ್ತಾಂಡ ತೇಜ ಗೋವಿಂದ ಮಹಾರಾಜನ ಪುತ್ರ, ಜೈ ಪರಾಗ್ ಜೈ ಪರಾಗ್ ಜೈ ಪರಾಗ್.
ಒಡ್ಡೋಲಗಕ್ಕೆ ಬಂದ ಮಹಾರಾಜ ಸತ್ಯವ್ರತ ಕುಳಿತುಕೊಂಡ. ಈ ಕಡೆ ಬ್ರಾಹ್ಮಣೋತ್ತಮರ ಗುಂಪು, ಈ ಕಡೆ ಶಾರದಾಪುತ್ರ ಆತಕಂತ ಬ್ರಾಹ್ಮಣರ ಗುಂಪು, ಒಂದು ಕಡೆ ಕವಿಗಳು, ಒಂದು ಕಡೆ ಇಂತಹ ಪುಣ್ಯಾತ್ಮರು, ವಾದ್ಯರವರು, ಕಲಾವಿದರು, ಸಂಗೀತಗಾರರು ಎಲ್ಲ ನೆರೆದಿದ್ದಾರೆ. ಸಭೆ ಶುರುವಾಗ್ತಾ ಇದೆ. ಆ ಸಮಯಕ್ಕೆ ಯಾವ ಪಶುಪತಾಶಾಸ್ತ್ರಿ ಅಂತಕ್ಕಂಥ ಬ್ರಾಹ್ಮಣೋತ್ತಮ ಕೈಯಲ್ಲೂ ಗ್ರಹ ಸಂಪುಟ ಅಂತಕ್ಕಂಥ ಪಂಚಾಂಗ ಹಿಡ್ಕೊಂಡು ಸಭೆಗೆ ಬಂದ. ಮಹಾರಾಜ ನೋಡಿದ ಸತ್ಯವ್ರತ, ಸ್ವಾಮಿ, ಅದು ನಿಮ್ಮ ಕೈಲಿರುವ ಪುಸ್ತಕ ಯಾವುದು? ಮಹಾರಾಜ, ಇದು ಗ್ರಹ ಸಂಪುಟ ಅಂತಕ್ಕಂಥ ಪಂಚಾಂಗ. ಅಂದರೆ ಯಾವ ಯಾವ ಗ್ರಹಗಳನ್ನು ಯಾವ ರೀತಿ ಪೂಜೆ ಮಾಡಿದ್ರೆ ಮನುಷ್ಯನಿಗೆ ಏನು ಶುಭ ಫಲವನ್ನು ಕೊಡ್ತವೆ ಗ್ರಹಗಳು, ಕ್ರೂರವಾದಾಗ ಏನು ಕಾಟವನ್ನು ಕೊಡ್ತವೆ, ಯಾವ ಗ್ರಹಕ್ಕೆ ಯಾವ ಫಲವನ್ನು ಇಡಬೇಕು, ಯಾವ ಗ್ರಹಕ್ಕೆ ಯಾವ ಸ್ತೋತ್ರವನ್ನು ಮಾಡಬೇಕು, ಇದನ್ನು ಸೂಚಿಸ್ತಕ್ಕಂಥದ್ದೇ ಈ ಗ್ರಂಥದ ಮಹಿಮೆ. ಯಾವ ಸತ್ಯವ್ರತ ಹೇಳಿದ, ಮಹಾಸ್ವಾಮಿ, ನಾನು ಬಹುಕಾಲದಿಂದಲೂ ಈ ಗ್ರಹಗಳ ಚರಿತ್ರೆಯನ್ನ ಕೇಳಬೇಕು ಕೇಳಬೇಕು ಅಂತ ನನ್ನ ಮನಸ್ಸು ಬಹಳ ಕುತೂಹಲ ಪಡ್ತಾ ಇದೆ. ದಯಮಾಡಿ ಒಂದೊಂದು ಗ್ರಹದ ವಿಚಾರವನ್ನು ಸಾಂಗೋಪಾಂಗವಾಗಿ ಹೇಳಿ ನನ್ನನ್ನು ಕೃತಾರ್ಥನಾಗಿ ಮಾಡಿ. ಮಹಾರಾಜ, ಗ್ರಹಗಳ ಕಥೆಯನ್ನು ಕೇಳಬೇಕಾಗಲಿ, ಹೇಳಬೇಕಾಗಲಿ, ಪಠಣಗೈಯಬೇಕಾಗಲಿ, 9 ಬಗೆಯ ಧಾನ್ಯವನ್ನು ಪೂಜೆಗಾಗಿಟ್ಟು 3 ಬಗೆಯ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ 9 ಬಗೆಯ ಧಾನ್ಯವನ್ನ, 9 ಬಗೆಯ ಪತ್ರೆಯನ್ನ, 9 ಬಗೆಯ ಪುಷ್ಪದಿಂದ ಅಲಂಕಾರ ಮಾಡಿ ದೀಪಧೂಪ ನೈವೇದ್ಯಾದಿಗಳಿಂದ
ಇಲ್ಲ ಹಾಕೊಳ್ಳಿ ಚೇರಲ್ಲಿ.
ಎಣ್ಣೆ ಬಿಡಿ ಅಖಂಡಕ್ಕೆ.
ಭಯಭಕ್ತಿಯಿಂದ ಪೂಜೆ ಮಾಡಬೇಕು ಅಂದಾಗ ಯಾವ ಮಹಾನುಭಾವನ ಆಗ್ತಕ್ಕಂಥ ಬ್ರಾಹ್ಮಣೋತ್ತಮ ಹೇಳಿದ,
ಎಣ್ಣೆ ಬಿಡಿ ಕಲ್ಯಾದ ದೀಪ ಬತ್ತಿ ಅಖಂಡ.
ಯಾವ ಎಣ್ಣೆನಾ?
ದೀಪದ ಎಣ್ಣೆ ಬಿಡಿ, ನೆನೆ ಬರಬಾರ್ದು.
ಕರ್ಪೂರ ಹಾಕ್ಬೇಡ, ಇದು ಕರ್ಪೂರ ನೀನು ಹಾಕ್ಬೇಡ, ಕಡ್ಡಿ ಹಚ್ಚು ಸಾಕು. ಗುರುಗಳು ಕೇಳು, ಗುರುಗಳು.
ಅಖಂಡಕ್ಕೆ ಎಣ್ಣೆ ತುಂಬಿ, ಅದು
ಎಣ್ಣೆ ತುಂಬಿ, ಹಚ್ಚಕ್ಕೆ ಹೋಗ್ಬೇಡಿ, ಎಣ್ಣೆ ತುಂಬಿ, ಅವ್ರು ಹೇಳ್ತಾರೆ ಯಾವಾಗ
ಈಗ ಪರಮಾತ್ಮ ಬಂದಾಗ ಹಚ್ಚುವರಂತೆ, ಈ ಎಣ್ಣೆ ತುಂಬಿ.
ಅವಾಗ ಪೂರ್ತಿ ಹಾಕ್ಬೇಕಾ?